ಮಾತು ಮಾತಿನೊಳಗನ ಮಾತು ಜಾಣನ ಮಾತು ಮುತ್ತಿನಂತೆ ಹೂದು ಕಣೋ ಮಾತು ಮುತ್ತು ಮಾತೇ ಮೃತ್ಯು ಅಂತ ಮಾತು ಸರಿಯಾಗಿದ್ರೆ ಮುತ್ತಾಗ್ತದೆ ಮಾತು ಸರಿ ಇಲ್ಲ ಅಂದ್ರೆ ಮೃತ್ಯು ಆಗ್ತದೆ ಕೆಲವ್ರಿಗೆ ಜನ್ಮಾರಿಪ್ತಿ ಅಂಟದ ಶಾಪ ಅದು ಕೆಟ್ಟ ಮಾತಾಡೇ ಅಭ್ಯಾಸ ನಬ್ಬಲಬ್ಬ ಮುದುಕಪ್ಪ ಇದ್ದ ಅವನ ಬಾಯಲ್ಲಿ ಒಳ್ಳೆ ಮಾತು ಬತ್ತಿರಲಿಲ್ಲ ಬೆಳಗ್ಗೆ ಎದ್ದು ಪೇಪರೆಲ್ಲ ಓದ್ಕೊಂಬಿಡುವ ಆಕ್ಸಿಡೆಂಟ್ ಎಲ್ಲೆಲ್ಲ ಆಯ್ತು ಅಂತ ಕುಂತ್ಕಂಡ್ರೆ ಅದೇ ಸುದ್ದಿ ಏ ಆಕ್ಸಿಡೆಂಟ್ ಆಯ್ತಂತೆ ರಸ್ತೆ ತುಂಬ ರಕ್ತ ಚೆಲ್ಲು ಐತಂತೆ ಕೈ ಮುರಿದು ಐತಂತೆ ತಲೆ ಲಜ್ಜೋಯ್ತಂತೆ ಅನ್ನೋರು ಸುಮ್ಮನೆ ಕೂತ್ಕೋ ಹಂಗಿಲ್ಲ ಯಾರೋ ಹುಡುಗರು ಸ್ಕೂಟ್ರಲ್ಲಿ ಹೋಯ್ತಿದ್ರೆ ಎಲ್ಗಪ್ಪಾ ಹೊಲ್ಟ್ರಿ ತಾತ ಮಂಡ್ಯಕ್ಕೆ ಹೋಗಿದ್ದು ಬರ್ತೀವಿ ಅಂದರೆ ಹುಷಾರೋ ಮೊನ್ನೆ ಆಕ್ಸಿಡೆಂಟಾಗಿ ಮೂರು ಜನ ಸಹ ಹುಷಾರು ಹುಷಾರೋ ಅನ್ನೋ ಯಾವ್ ಒಯ್ತಿದ್ದಂಗೆ ಆಕ್ಸಿಡೆಂಟು ಅಂತಲೇ ಸುಮ್ಮನೆ ಕೂತ್ಕಾಯ ಅನ್ನೋರು ಈ ಲಾಕ್ಡೌನ್ ಟೈಮಲ್ಲಿ ಮನೆ ತವ ಮದುವೆ ಮಾಡ್ತವನ ಪಾಪ ಮಗಳ ಮದುವೆ ಮನೆ ತವ ಲಾಕ್ ಡೌನ್ ಚೌಟ್ರಿಗೆ ಹೋಗಂಗಿಲ್ಲ ಇವನು ಹೋಗವನೇ ಬೆಳಗ್ಗೆ ಎದ್ದು ಏನೋ ಕೊಟ್ಟವ್ರ ರೈಸ್ ಬಾತ್ ತಿನ್ನು ಅಂತ ತಿಂತ ಕೂತವ್ನೆ ಈ ಗಣ್ಣವ್ರು ಬರಲಿಲ್ಲ ಇನ್ನು ಹೆಣ್ಣೋರ್ ಅಪ್ಪಂಗೆ ಸ್ವಲ್ಪ ಭಯ ಮೊದಲೇ ಡೌನ್ ಇನ್ನೂ ಬರ್ಲಿಲ್ವಲ್ಲ ಅಂತ ಅವನು ಯಾಕೋ ಗಣ್ಣವ್ರು ಇನ್ನೂ ಬಂದಿಲ್ಲವಲ್ಲ ಅಂದರೆ ಇವನೇನನ್ಬೇಕು ಟೆಂಪೋ ಬಿದಗಿದೋಯ್ತು ಹಳ್ಳಕ್ಕೆ ಅಂದವನೇ ಹಾಳದ್ದು ಬಿದ್ದೆವಾಗೋದು ಅಲ್ಲಿಲ್ಲೋ ಅಂತ ಊರ್ ಜನವೆಲ್ಲ ಹೋದ್ರು ನಿಂದೇನು ಬಾಯೋ ಬೈತಲಪ್ಪ ಅದು ಸುಮ್ಮನೆ ಇರಲ್ವಲ್ಲ ಆ ಮುದುಕಪ್ಪ ನೀನು ಅಂತ ಅದಕ್ಕೆ ಅವನ್ನ ಯಾವುದೇ ಮನೆ ಶುಭ ಕಾರ್ಯ ಮಾಡಿದ್ರೂ ಕರೀತಿರ್ಲಿಲ್ಲ ಏನೋ ಅಂದ್ಬಿಡ್ತಾನಲ್ಲ ಅಂತ ಯಾರೋ ಬೆಂಗಳೂರಿಂದ ಬಂದು ಊರಲ್ಲಿ ಹೊಸ್ದಾಗ ಮನೆ ಕಡ್ತಾ ಫಾರಮ್ ಹೌಸ್ ಮಾಡಿ ಮನೆ ಕಡ್ತಾ ಊರ್ ಜನಕ್ಕೆಲ್ಲ ಊಟಕ್ಕೆ ಕೇಳ್ತಿದ್ದ ನಾಳೆ ಮಧ್ಯಾಹ್ನ ಊಟಕ್ಕೆ ಬನ್ನಿ ಊಟಕ್ಕೆ ಬನ್ನಿ ಅಂತ ಬರ್ತಿದ್ನಲ್ಲ ಈ ರಸ್ತೆಯಲ್ಲೇ ಈ ಮುದುಕಪ್ಪ ನಿಂತ್ಬಿಟ್ಟವನೇ ಇವನಿಗೆ ಕರಿವಾ ಅಂತ ಆಸೆ ಒಂದು ಕಡೆ ಭಯ ಕರೀದೆ ಬಿಟ್ಟು ಹೋದರೆ ಕರೀಲಿಲ್ಲ ಅಂತಾನೆ ಕರೆದು ಬಿಟ್ಟರೆ ಏನಾರ ಬಂದು ಅಂದ್ಬಿಡ್ತಾನೆಲ್ಲ ಅಂತ ಭಯ ಆದರೂ ಧೈರ್ಯ ಬಿಟ್ಟೆ ಅವ್ನು ತಾತಪ್ಪ ನಾಳೆ ನಮ್ಮ ಮನೆ ಗೃಹ ಪ್ರವೇಶ ಬಾ ಊಟಕ್ಕೆ ಬಾ ನಿನ್ನ ಕೈ ಮುಗಿತೀನ್ ಕಣಪ್ಪ ಏನು ಮಾತಾಡ್ಬೇಡ ಕಣಪ್ಪ ಅಂದ ನನೇನು ಮಾತಾಡೋಲ್ಲ ಬಿಡಪ್ಪ ಅಂತ ಬಾ ಅಂತ ಮಾರನೇ ಊರ್ ಜನ ಎಲ್ಲ ಬಂದವ್ರೆ ಅದ್ದೂರಿ ಗೃಹ ಪ್ರವೇಶ ಸಿಹಿ ಊಟ ಎಲ್ಲ ಹಾಕ್ತವನೇ ಇವನು ಬಂದ ಊಟ ಮಾಡ್ದೆ ಕವರೊಳಗಡೆ ಹತ್ತು ರೂಪಾಯಿ ಹಾಕ್ಬಿಟ್ಟು ಕೈ ಕೊಟ್ಟ ಮಗು ಒಂದೇ ಒಂದು ಮಾತು ಹೇಳ್ತೀನಿ ಕಣೋ ಅಂದ ಏನಾರ ತಪ್ಪು ಅನ್ಬಿಟ್ಟಿ ಕಣಪ್ಪ ಅಂದ ತಪ್ಪೇನಿಲ್ಲ ಒಳ್ಳೆ ಮಾತು ಹೇಳು ಒಂದು ಮನೆ ಮಾತ್ರ ಸೂಪರಾಗಿ ಅಂತ ಸದ್ಯ ಸಮಾಧಾನ ಆಯ್ತು ಕಣಪ್ಪ ಆಯ್ತು ಹೋಗು ಅಂದ ಇನ್ನೊಂದೇ ಒಂದು ಮಾತು ಅಂದ ಏನು ಅಂದ ಮನೆ ಬಾಗ್ಲೊಂದು ಸ್ವಲ್ಪ ಆಗ್ಲಾಗಿರ್ಬೇಕಾಗಿತ್ತು ಅಂದ ಯಾಕೆ ಅಂದ ಏನಿಲ್ಲ ಏನು ತೊಂದರೆ ಇಲ್ಲ ನಮಗೆ ತಿರುಗಾಡಿಕೆ ಏನೂ ತೊಂದರೆ ಇಲ್ಲ ಒಳಗಾರ ಸತ್ತೋಗ್ಬಿಟ್ರೆ ಎಣೆ ಹಿಡ್ಕೋ ಹಿಂಸೆ ಆಯ್ತದೆ ಅಂದ ಅವನಿಗೆ ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಂಗೆ ಆಗೋಯ್ತು ಯೋ ಇವತ್ತಾನೆ ಮನೆ ಕೊಟ್ಟುಬಿಟ್ಟು ಒಳಗೆ ಕಾಲು ಮಾಡಿಕಿವ್ ಕಡೆ ನೀನು ಹಾಲೇ ಹೆಣ ಸುದ್ದಿ ಮಾತಾಡ್ತಿಲ್ಲ ಏನೇ ಭದ್ರತೆ ನಮ್ಮ ನೆಮ್ಮದಿ ಹಾಳು ಮಾಡೋಕ್ಕೆ ಬಂದೇನೆ ನಮ್ಮ ಮನೆಗೆ ಕರಿಬಾರ್ದು ಅನ್ಕ ನಾನು ಬೇರೆ ಕಲ್ದ್ಬಿಟ್ನಲ್ಲ ನಿನ್ನ ಕೈಯ ಮುಗಿತೀನಿ ಮೊದಲು ಅಂಟೋಗು ಅಂದ ಮುದುಕಪ್ಪು ಹೊಂಟೋದ ಇವನಿಗೆ ಬೇಸರ ಆಗೋಯ್ತು ಇಷ್ಟೆಲ್ಲ ಖರ್ಚು ಮಾಡಿ ಗೃಹ ಪ್ರವೇಶ ಮಾಡಿ ನೆಮ್ಮದಿ ಹಾಳು ಮಾಡ್ಕೊಂಬಿಟ್ನಲ್ಲ ಬ ಕಾಂಪೌಂಡ್ ಅವರಿಕೆ ಕೂತಿದ್ದ ಈ ಮುದುಕಪ್ಪ ಹಂಗೆ ಅಂದಿದ್ನಲ್ಲ ಅವನ ಮಗ ಬರ್ತಿದ್ದ ಅಲ್ಲಿ ಅಣ್ಣ ಕರೆದ ಹಣ ಸ್ವಲ್ಪ ಬನ್ನಿಲಿ ಅಂದ ಏನಪ್ಪ ಹಣ ಏನಣ್ಣ ನಿಮ್ಮ ಅಪ್ಪನಿಗೆ ಅಷ್ಟು ವಯಸ್ಸಾಗದೆ ಬುದ್ಧಿ ಬೇಡವಾ ಏನಾಯ್ತಪ್ಪ ಅಲ್ಲ ಯಾರು ತಾನೇ ನಿಮ್ಮ ಅಪ್ಪನ ಮನೆಗೆ ಕರೀತಾರೆ ಹೇಳು ನಾನು ಕರೆದೆ ಏನೋ ಇರಿ ಮನ್ಸ ನಮ್ಮ ಮನೆಗೆ ಊಟಕ್ಕೆ ಬರ್ಲಿ ಅಂತ ಕರೆದೆ ಬಂದು ಊಟ ಮಾಡ್ದ ತಾನೆ ಊಟ ಮಾಡ್ದವ್ ಸುಮ್ಮನೆ ಹೋಗ್ಕಿಲ್ಲವಳ ಮನೆ ಅಗಲಾಗಿರ್ಬೇಕಿತ್ತು ಅಂದ ನಾನು ಬೇರೆ ಹಾಳಾದವನು ಯಾಕೆ ಅಂತ ಕೇಳ್ಬಿಟ್ಟು ಯಾಕಣ್ಣು ಎಣ ಹಿಡ್ಕೋ ಕಿಂಸೆ ಅನ್ನೋಲ್ಲ ಅಣ್ಣ ನಮ್ಮ ಮನೆಗೆ ಬಂದು ಇಂಥ ಮಾತಾಡ್ಬೋದ ಅಂದ ಅದಕ್ಕೆ ಆ ಮುದುಕಪ್ಪ ಮಗ ಅಂದ ಅಯ್ಯೋ ಅಣ್ಣ ನೀ ಬೇಜಾರು ಕಣಪ್ಪ ಯಾವುದೇ ಕಾರಣಕ್ಕೂ ಬೇಜಾರು ಮಾಡ್ಕೋಬೇಡ ನಮ್ಮ ಅಪ್ಪಂಗೆ ಹೋಗಿ ಬುದ್ಧಿ ಹೇಳ್ತೀನಿ ಅಲ್ಲ ನಿಮ್ಮ ಮನೆ ಹೇಳೋ ಸುದ್ದಿ ನಮ್ಮ ಅಪ್ಪನಿಗೆ ಯಾಕೆ ಹೇಳು ಈಜೆಗಿಡ್ಕೋ ಕಿಂಸೆ ಆದರೆ ಒಳಗೆ ಗುಂಡಿಕ್ಕಿ ತೂತಾಕೋ ನೀನು ನಮ್ಗೆ ಯಾಕೆ ಆ ಸುದ್ದಿಯಿಂದ ಅಂದ ಇವನಂದ ನಿಮ್ಮ ಅಪ್ಪನೇ ಪರವಾಗಿಲ್ವಲ್ಲಪ್ಪ ಈಚ್ಕಾರ ಹಿಡ್ಕು ಅಂದಿದ್ದ ಕಣ್ಣ ನಿಮ್ಮಪ್ಪ ನೀನೇನ ಒಳಗೆ ಗುಂಡಿಕ್ಕಿ ತೂತಾಕು ಅಂತ ಅಲ ಅಪ್ಪ ನಿನ್ನ ಕೈ ಮುಗಿತೀನಿ ಹೋಗಪ್ಪ ಅಂದ ಅವನು ಅಂಟೋದ ಇವನು ಇನ್ನೂ ತಲೆ ಕೆಟ್ಟೋಯ್ತು ಅಪ್ಪ ಅಮ್ಮಗ ಇಬ್ಬರು ಶರ್ಕಂಡು ನೆಮ್ಮದಿ ಹಾಳು ಮಾಡಕ್ಕೆ ಬಿಟ್ರಲ್ಲ ಅಂತ ಅವನು ಹೋದ ಅವನ ಮೊಮ್ಮಗ ಏನು ಬುಲೆಟ್ ಗಾಳಿಲಿ ಒತ್ತಾವೆ ಬರೋ ಅಂತ ಇವನ್ ಕರೆದ ಏ ಮಗು ಬಾಯ್ಲಿ ಏನಣ್ಣ ಏನಯ್ಯ ಅಪ್ಪನು ನಿಮ್ಮ ತಾತನು ಶೇರ್ಕನ್ನು ನನ್ನ ನೆಮ್ಮದಿ ಹಾಳು ಮಾಡಿಬಿಟ್ರು ಏನಾಯ್ತು ಹೇಳೋಣ ಅಂದ ಏನು ಇಲ್ಲ ಕಣಪ್ಪ ಅಂತ ಕೆಟ್ಟು ಮಾತಾಡಿ ನನ್ನ ಮನ್ಸು ನೋಯಿಸ್ಬಿಟ್ರು ಅಣ್ಣ ಏನಾಯ್ತು ಹೇಳೋ ಆದಾಗೋಲಿ ಇಬ್ರಿಗೂ ಮಂಡಿ ಮುರಿದು ಹಾಕ್ಬಿಡ್ತೀನಿ ಅಂದ ಹಂಗಲ್ಲ ಹಂಗಲ್ಲ ಹೊಡಿಬೇಡ ನಿಮ್ಮ ತಾತ ಬಂದ ನಮ್ಮ ಮನೆಗೆ ಬಾಗ್ಲಗ್ಲಾಗಿರ್ಬೇಕಿತ್ತು ಎಣ್ಣೆ ಹಿಡ್ಕೋ ಹಿಂಸೆ ಅಂದ ನಿಮ್ಮಪ್ಪ ಏನೋ ನಮ್ಮ ಮುರು ದೊಡ್ಡ ಮನ್ಸು ಅಂತ ಕರೆದು ನಿಮ್ಮ ಅಪ್ಪಂಗೆ ನಿಮ್ಮ ನಿಮ್ಮಪ್ಪ ಅಂತಾನೆ ಒಳಗೆ ಗುಂಡಿಕ್ಕಿ ತೂತಾಕೋ ಅಂತ ಈ ಮಾತ್ ಮನೇಲಿ ಇವತ್ತು ಗೃಹ ಪ್ರವೇಶದಿಂದ ಅಂದ ಅದಕ್ಕೆ ಇವ್ ನಂದಣ ನನಗೆ ತಲೆ ಕೆಟ್ಟರೆ ಮನುಷ್ಯ ಅಲ್ಲ ಇಬ್ರು ತಲೆ ಕತ್ತರಿಸ್ಬಿಟ್ಟು ಊರು ಬಾಕ್ಲ ನಾತಾಕ್ ಬಿಡ್ತೀನಿ ದೊಡ್ಡವರಾಗಿ ಸ್ವಲ್ಪ ಗೌರವ ಬ್ಯಾಡಬಣ ಚಿಕ್ಕವನಾಗಿ ನಾನ್ ಬುದ್ಧಿ ಹೇಳಬೇಕಲ್ಲ ಬಂದ್ರು ತಾನೇ ಅನ್ನ ತಿನ್ಬಿಟ್ ನಿಮ್ಮ ನಿಮ್ಮನೇಣ್ ಸುದ್ದಿ ನಮ್ಮನೆಯವ್ರಿಗೆ ಯಾಕೆ ಒಳಗೆ ಗುಂಡಿಕ್ಕೆ ತೂತಾಕೋಕಾಗ್ದೆ ಹೋದ್ರೆ ಎಣ ಈಜ್ ಕಿಡ್ಕೋಕಾಗ್ದೇ ಹೋದ್ರೆ ಕಡ್ದು ಕಡದು ಕಿಟಕಿ ಹಚ್ಬಿಡು ನಿಮ್ಮನೆ ಅಣ್ಣ ನಮ್ಗೆ ನಾ ಬೇಕಾಗದೆ ಅಂದ ಅವನಂದ ನಿಮ್ಮ ಹೋಮಿಸ್ದವ್ರನ್ನೇ ಮಾತಾಡ್ಸಲ್ದಿಲ್ಲ ಹಾಕಪ್ಪ ನನ್ನೆಲ್ಲ ಒಬ್ಬನನ್ನ ಮಗ ಸರಿ ಇಲ್ಲ ಅಂದ್ಕೊಬಿಟ್ಟಿದ್ದೆ ಹೇಳ್ಕೊಂಡ್ರು ಇಡೀ ಹೋಮ್ಸು ಜನ ಮೇಲೆ ಹಿಂಗೆ ಮಾತಾಡ್ತಾರ ಅಂತ ಅದಕ್ಕೆ ಮಾತು ನೋಯ್ಸೋ ಹಂಗೆ ಇರಬಾರ್ದು ಸಾವ್ಯಾವತ್ತೋ ಬತ್ತದೆ ಅಂದ್ಬಿಟ್ಟು ಸಾಯ್ತೀನಿ ಸಾಯ್ತೀನಿ ಅಂದರೆ ಏ ಹಂಗೆ ಅನ್ಬೇಡಪ್ಪ ಬಿಡ್ತು ಅನ್ನೋ ಅಂತೆ ಅದಕ್ಕೆ ದುಡಿದಾರೆ ಮುತ್ತಿನ ಬೇಕು ನುಡಿದರೆ ಮಾಣಿಕ್ಯ ಅಂತಿರಬೇಕು ನುಡಿದರೆ ಸ್ಫಟಿಕದ ಸಲಾಕಿ ಅಂತಿರಬೇಕು ನುಡಿದರೆ ಲಿಂಗ ಮೆಚ್ಚಿ ಹೌದೌದೆನ್ನಬೇಕು ನುಡಿಯೊಳಗಾಗಿ ನಡೆಯದಿದ್ದುಡೆ ಮೆಚ್ಚನ ಕೂಡಲ ಸಂಗಮ ದೇವ ಮಾತು ಹಿತವಾಗಿರಲಿ ಮಾತು ಮಿತವಾಗಿರಲಿ ಮಾತು ಸನ್ನಿಹಿತವಾಗಿರಲಿ ಮಾತು ಸವಿಯಾಗಿರಲಿ ಮಾತು ಸಮಾಜ ಒಪ್ಪುವಂತಿರಲಿ ಮಾತು ಮತ್ತೊಬ್ಬರ ಮನ ನೋಯಿಸದಂತಿರಲಿ